ಆಗಿರ್ತಾರೆ ಅಂತ. ಒಂದು ಹಿಂಡನ್ಬರ್ಗ್ ನಂತ ಸುಳ್ಳು ಸುಳ್ಳು ವರದಿಯೋ ಅಥವಾ ಸತ್ಯವೋ ಏನ್ ಗೊತ್ತಿಲ್ಲದೆ ಇದ್ರು ಅದು ಬಂದು ಬಿದ್ದ ತಕ್ಷಣ ಅವ್ರು ಒಂದು ಸೆಕೆಂಡಿಗೆ ಒಂದು ಸಾವಿರ ಲಕ್ಷ ಕೋಟಿ ರೂಪಾಯಿ ಢಮಾರಾಗ್ಬಿಡುತ್ತೆ ಆ ಪೇಟೆಯಲ್ಲಿ ಹೊಡೆದಾಟದ ಹಿನ್ನೆಲೆಯಲ್ಲಿ. ನಮ್ಗೆ ಏನು ವ್ಯತ್ಯಾಸವೇ ಗೊತ್ತಾಗುದಿಲ್ಲ. ಹಿಂಡನ್ಬರ್ಗ್ ವರದಿ ಬಂತ, ಆ ಸರಿ ಸರಿ, ಅದು ಶೇರ್ ಹಾಕಿ ಒದ್ದಾಡಿದವ್ರು ಬೇರೆ, ಸಾಮಾನ್ಯರಿಗೆ ನಾನು ಹೇಳಿದ್ದು ಅದು ಅವರಿಗೆ ತಟ್ಟುದೇ ಇಲ್ಲ. ಯಾಕೆ ನಮ್ಗೆ ಆ ಬಿಸಿ ಇಲ್ಲ, ದೇವ್ರು ನಮ್ಮನ್ನ ಬಚಾವ್ ಮಾಡಿದಾನೆ, ನಾವು ಆ ಆ ವಿಷಯದಲ್ಲಿ ಸೌಖ್ಯ ಅನುಭವಿಸ್ತಾ ಇದ್ದೇವೆ. ಆದ್ರೆ ಅದು ಸೌಖ್ಯ ಅಂತಾನೆ ಗೊತ್ತಿಲ್ಲದೆ ನಾವು ಸುಖವನ್ನು ಅನುಭವಿಸ್ತಾ ಇದ್ದೇವೆ. ಅಂತಹ ಎಲ್ಲಾ ತರದ ಮಾನಸಿಕ ಕ್ಲೇಶಗಳನ್ನ ಬೇರೆ ರೀತಿಯಿಂದ ನಾವು ಅನುಭವಿಸ್ತಾ ಇರ್ತೇವೆ. ಅವರ ಹಾಗೆ ಅವರಷ್ಟು ಟೆನ್ಷನ್ ಅಲ್ಲದೆ ಹೋದ್ರು, ಅವರ ಹಾಗೆ ಯಾವಾಗ ಸೀಟ್ ಬಿದ್ದು ಹೋಗುತ್ತೋ ಅಂತ ಒದ್ದಾಟ ಇಲ್ಲದೆ ಇದ್ರು, ನಮ್ಗೆ ನಿತ್ಯದ ಇವತ್ತಿನ ಹೊಟ್ಟೆಪಾಡು, ಇವತ್ತಿನ ಅಧ್ಯಯನದ ಬೆಳವಣಿಗೆಗೆ ಕಾರಣವಾದಂತಹ ಕೆಲಸಗಳಿಗೆ ಅಥವಾ ಸಮಾಧಾನಕ್ಕೆ ನಾವು ಯಾವುದರಿಂದ ಸಮಾಧಾನ ಬಯಸ್ತೇವೋ ಅಂತಹ ಸಮಾಧಾನವನ್ನು ಪಡ್ಲಿಕ್ಕೆ ಆಗ್ತಾ ಇಲ್ಲ ಅಥವಾ ಅಂತಹ ಸಮಾಧಾನ ಸಿಗ್ತಾ ಇಲ್ಲ ಅನ್ನುವ ಈ ವ್ಯಥೆಗಳನ್ನೆಲ್ಲ ಪರಿಹರಿಸಿಕೊಳ್ಳಿಕ್ಕೆ ಕೃಷ್ಣ ಕೊಟ್ಟ ದಾರಿ ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನ. ಅನ್ಯತ್ರ ಕರ್ಮಣಃ ಯಜ್ಞಾರ್ಥಾತ್ ಅನ್ಯತ್ರ ಕರ್ಮಣಃ ಅಯಂ ಲೋಕಃ ಕರ್ಮಬಂಧನಃ. ತುಂಬಾ ಚಂದದ ಮಾತು. ಭಗವಂತನಿಗಾಗಿ ಮಾಡಿದ ಅದೊಂದು ಸ್ವಭಾವ ಕರ್ಮ ಇರ್ಲಿ, ಪ್ರಭಾವ ಕರ್ಮ ಇರ್ಲಿ, ಕರ್ಮ ಅಂತ ಅದಷ್ಟೇ ಶಬ್ದದ. ಯಾಕಂದ್ರೆ ಹಿಂದೆ ನಿಯತಂ ಕರ್ಮ ಹೇಳಿದ್ರು, ಅದಾಗ್ಲಿಲ್ಲ ಅಂದ್ರೆ ಏನ್ ಮಾಡುದು? ನಿಯತಂ ಕರ್ಮ ನಮ್ಗೆ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡುದು? ನನ್ಗೆ ಈಗ ನನಗೆ ಇಷ್ಟೇ ಇಲ್ಲ, ಆದ್ರೆ ಹೊಟ್ಟೆ ತುಂಬಿಸುದು ಇದೇ ಕರ್ಮ, ಮಾಡ್ಲೇಬೇಕು, ಏನ್ ಮಾಡುದು? ಮಾಡು, ಯಾರು ಬೇಡ ಅಂದ್ರು ಅದು ನಿನ್ನನ್ನ ಆ ದಾರಿಯ ತನಕ ಮುಟ್ಟಿಸ್ಲಿಕ್ಕೆ ಪಂಚರಾದ ಗಾಡಿ ಆದ್ರೂ ಕೂಡ ಅಲ್ಲಿ ತನಕ ಹೋಗ್ಲಿಕ್ಕೆ ಅದೇ ಬೇಕಲ್ವಾ, ಅಂಗಡಿ ತನಕ ಹೋಗ್ಲಿಕ್ಕೆ ಅದೇ ಬೇಕಲ್ಲ. ನನ್ ಪಂಚರಾದ ಗಾಡಿ ಅಲ್ಲ, ನಮ್ಗೆ ಈಗ ಈ ಉದಾಹರಣೆ ಕೊಟ್ಟ ತಕ್ಷಣ ಅವ್ರ ಗಾಡಿ ಇದ್ದಲ್ಲಿಗೆ ಅವರನ್ನೇ ಕರೆಸುದು ಅಂತ ಮಾತಾಡ್ಬೋದು. ಆದ್ರೆ ಬಹಳ ಕಡೆಗಳಲ್ಲಿ ಹಾಗೆ ಇರುವುದಿಲ್ಲ, ಅವ್ರು ಬರಲ್ಲ ಅಂತಾರೆ. ಹಾಗೇನ್ ಮಾಡ್ಬೇಕು? ಇದೇ ಗಾಡಿಯಲ್ಲಿ ಸ್ವಲ್ಪ ಆನ್ ಮಾಡಿ ಪಂಚರ್ ಆಗಿದ್ರು ಕೂಡ ಹಾಗೆ ಸ್ವಲ್ಪ ದೂರಕ್ಕೆ ನೆಲದಲ್ಲಿ ನಿಂತ್ಕೊಂಡೇ ಅದನ್ನ ತಳ್ಕೊಂಡು ಹೋಗ್ಬೇಕು. ಅಂದ್ರೆ ಅದು ನಮ್ಗೆ ಇಷ್ಟ ಇದ್ದ ಕರ್ಮ ಅಲ್ಲ, ಆದ್ರೆ ಅದನ್ನ ಬೇಜಾರ್ ಮಾಡ್ಕೊಳ್ಳೋದಲ್ಲ. ಅಲ್ಲಿ ತನಕ ಹೋಗ್ಲಿಕ್ಕೆ ಇಷ್ಟು ದಿವಸ ನನ್ನನ್ನು ಹೊತ್ಕೊಂಡು ಹೋಗಿದೆ, ಇವತ್ತು ನಾನು ಅದನ್ನ ಎಳ್ಕೊಂಡು ಹೋಗ್ಬೇಕು ಹೋಗ್ಬೇಕು ಅಂದ್ರೆ ಇವತ್ತು ನಾನು ಅದನ್ನ ದೂಡ್ಕೊಂಡು ಹೋಗುವ ಕೆಲಸ ಮಾಡ್ಲೇಬೇಕು. ಭಗವಂತನಿಗಾಗಿ ಮಾಡಿದ ಕರ್ಮ ಮಾತ್ರ ಅಂಟುಕೊಳ್ಳುವುದಿಲ್ಲ, ಆದ್ರೆ ಅದನ್ನು ಬಿಟ್ಟು ಬೇರೆ ಕರ್ಮಗಳು ನಿಶ್ಚಯವಾಗಿ ಕರ್ಮಠ ಮಂದಿಯ ತನ್ನ ಬಲೆಯಲ್ಲಿ ಬೀಳಿಸುತ್ತೆ. ಬಂಧನ ಬಲೆಯಲ್ಲಿ ಹಾಕಿ ಕೈ ಕಾಲ ಮುಖ ಅಲ್ಲಾಡಿಸ್ಲಿಕ್ಕಾಗದಂಗೆ ಆಗದ ಹಾಗೆ ಕಟ್ಟಿ ಹಾಕಿ ಬಿಡುತ್ತೆ. ಅದರಿಂದಾಗಿ ಓ ಕೌಂತೇಯ, ಕುಂತಿಯ ಮಗನೇ, ಭಗವಂತನಿಗಾಗಿ ಕರ್ಮ ಮಾಡಪ್ಪ. ಮುಕ್ತ ಸಂಘ ಸಮಾಚಾರ, ಫಲದ ನಂಟು ಬಿಟ್ಬಿಡು. ನನಗೆ ಈ ಫಲ ಬೇಕಿತ್ತು, ಅದನ್ನ ಮಾಡ್ಲಿಕ್ಕೆ ಈ ಕರ್ಮದಿಂದ ಏನು ಉಪಯೋಗ ಇಲ್ಲ, ನನಗೆ ಈ ಉದ್ದೇಶ ಇತ್ತು, ಇದನ್ ಮಾಡ್ಲಿಕ್ಕೆ ಇದ್ರಲ್ಲಿ ಸ್ವಲ್ಪವೂ ಸಮಾಧಾನ ಇಲ್ಲ, ನಾನು ಈ ಹಿನ್ನೆಲೆಯಲ್ಲಿ ಯೋಚನೆನೇ ಮಾಡಿಲ್ಲ, ಇಷ್ಟೆಲ್ಲ ತಲೆಬಿಸಿ ಇದೆ ನನಗೆ, ಬೇಡ, ತುಂಬಾ ತಲೆ ಕೆಡಿಸ್ಕೊಳ್ಬೇಡ. ಭಗವಂತನ ಪ್ರೀತಿಗಾಗಿ ಆ ಕರ್ಮ ಮಾಡ್ತಾ ಇರು, ಅದರಿಂದ ಏನು ಆಗತ್ತೆ ಬಿಡುತ್ತೆ ಅನ್ನೋದನ್ನ ದೇವರಿಗೆ ಬಿಟ್ಬಿಡು. ನೀನ್ ನಿಶ್ಚಯವಾಗಿ ನಿನ್ನ ಹೊಟ್ಟೆ ತುಂಬಿಸ್ತಾ ಇದೆ ಅನ್ನುವಷ್ಟು ವಿಷಯದಲ್ಲಿ ಅದಕ್ಕೆ ಕೃತಜ್ಞನಾಗಿರು, ಅದರ ಬಗ್ಗೆ ಕಾಳಜಿ ತೋರಿಸು. ನಮ್ಗೆ ಆ ಏನೇನು ಕರ್ಮ ಕರ್ಮ ಅಂದ್ರೆ ನಾನು ಹೇಳ್ತಾ ಇರೋದು ಬರೀ ದೇವರ ಪೂಜೆ ಅಥವಾ ಇನ್ಯಾವುದು ಬೇರೆ ಅಲ್ಲ. ಇಲ್ಲಿ ಅದಕ್ಕೋಸ್ಕರ ಆ ಶಬ್ದವನ್ನು ಹೇಗ್ ಬಳಸಿದ್ರು ನೋಡಿ, ಯಜ್ಞಾರ್ಥ ಕರ್ಮಣ ಅನ್ಯತ್ರ ಅಂದ್ರು. ನಾವು ಊಟ ಮಾಡಿದೆವು, ದೇವರ ನೆನಪಿಸ್ಕೊಳ್ಳಿಲ್ಲ. ಕೈಕಾಲು ತೊಳ್ಕೊಂಡ್ವಿ, ದೇವರ ನೆನಪಿಸ್ಲಿಲ್ಲ, ಅಥವಾ ದೇವ್ರ ನೆನಪೇ ಆಗ್ಲಿಲ್ಲ. ಎಲ್ಲ ಏನೆಲ್ಲ ನಿತ್ಯದಲ್ಲಿ ನಾವ್ ಎಷ್ಟೋ ಕರ್ಮ ನಿಲ್ಲುದು, ಕೂಡುದು, ನೋಡುದು, ಮಾಡುದು, ಪಶ್ಯನ್ ಶೃಣ್ವನ್ ಅಂತ ಮುಂದೆ ಹೇಳ್ತಾನೆ. ಆ ಎಲ್ಲ ಕರ್ಮಗಳಲ್ಲೂ ಕನಿಷ್ಠ ಪಕ್ಷ ಒಂದ್ಸರ್ತಿ ನಮಗೆ ದೇವ್ರ ನೆನಪಾಗ್ಲಿಲ್ಲ ಅಂದ್ರು ಬಾಯಲ್ಲಿ ಕೃಷ್ಣ ರಾಮ ಅಂತ ಏನೋ ಒಂದು ನಾಮಸ್ಮರಣೆ ಆಗ್ತಾ ಇದೆ ಅಂದಾಗ ಆಗ ಅದರ ಹತ್ತರಲ್ಲಿ ಒಂದ್ ಎರಡಾದ್ರೂ ನೆನಪಾಗುತ್ತೆ. ಅದು ಹತ್ತರಿಂದ ಐದಕ್ಕೆ ಇಳಿಯತ್ತೆ, ಐದಕ್ಕೆ ಏರುತ್ತೆ, ಐದರಿಂದ ಎಂಟಕ್ಕೆ ಏರುತ್ತೆ, ಎಂಟರಿಂದ ಹತ್ತಕ್ಕೆ ಏರುತ್ತೆ. ಅದು ಬೆಳಿಲಿಕ್ಕೆ ಪೂರಕವಾದ ಅಂಶ. ಹಾಗಾಗಿ ಯಜ್ಞಕ್ಕಾಗಿ, ಯಜ್ಞ ಅಂದ್ರೆ ಭಗವಂತನ ಪೂಜೆ ಅಂತ ಅರ್ಥ. ಮತ್ತೆ ಯಜ್ಞ ಅಂದ್ರೆ ನಮ್ಮ ತಲೆಯಲ್ಲಿ ಆ ಕುಂಡ ಬೇಕಾಗಿಲ್ಲ. ನಮ್ಮ ದೇವರು ಎಲ್ಲಿ ಇದ್ದಾನೆ ಅಂತಂದ್ರೆ ಯಾವುದನ್ ಬೇಕಾದ್ರೂ ಕುಂಡ ಮಾಡ್ಕೊಳ್ಬೋದು, ಯಾವುದನ್ ಬೇಕಾದ್ರೂ ಆಹುತಿ ಅಂತ ಅನ್ಕೋಬಹುದು, ಯಾವುದನ್ ಬೇಕಾದ್ರೂ ಯಜಮಾನನನ್ನಾಗಿಸ್ಬೋದು, ಯಾವುದನ್ ಬೇಕಾದ್ರೂ ಆಹುತಿಗಳ ಜೊತೆಗೆ ಅದರ ಸುತ್ತಲಿನ ಫಲ ಹೇಗೆ ಬರುತ್ತೆ ಅನ್ನೋದರ ಚಿಂತನೆಯನ್ನು ನಾವು ಕಾಣಬಹುದು. ಆದ್ರಿಂದಾಗಿ ನಮ್ಮ ಕಿವಿಯೇ ಕುಂಡಾದಾಗ ದೊಡ್ಡವರು ಹೇಳುವ ಮಾತೆಯ ಆಹುತಿ ಆಗ್ತವೆ. ಅದಕ್ಕೆ ನಾನೇ ಯಜಮಾನನಾಗಿ ಭಗವಂತನನ್ನೇ ಪ್ರತಿಪಾದ್ಯ ದೇವತೆಯನ್ನಾಗಿ ಅದಕ್ಕೆ ಕಲ್ಪಿಸಿದ್ರೆ ಅದೊಂದು ಕೇಳುಗತನ ಜ್ಞಾನ ಯಜ್ಞ ಅಂತ ಅನ್ನೋದು ಸಾಗುತ್ತೆ. ನನಗೆ ಹೇಳುವವನಿಗೆ ಹೇಳುವುದೇ ಒಂದು ಆಹುತಿ ಕೊಡುವ ಪ್ರಕ್ರಿಯೆ. ಕೇಳುವವನ ಕಿವಿಯಲ್ಲಿ ಕುಂಡದಲ್ಲಿ ಭಗವಂತನ ಸನ್ನಿಧಾನವನ್ನು ಕಲ್ಪಿಸಿ ಒಪ್ಪಿಸುವುದು ಜವಾಬ್ದಾರಿ. ಅದನ್ನ ಯಜ್ಞ, ಇದು ಪೂಜೆ. ದೇವರ ಪೂಜೆಯ ಮುಂದೆ ಕೂತಾಗ ಪೂಜೆ ಅಂತ ಅನ್ನೋದು ಮಾತ್ರ ಪೂಜೆ ಅಲ್ಲ. ನಾವ್ ಏನ್ ಅಡಿಗೆ ಮಾಡ್ತಿದ್ರು ಪೂಜೆ, ಪಾಠ ಮಾಡುತ್ತಿದ್ರು ಪೂಜೆ, ಬರೀತಾ ಇದ್ರು ಪೂಜೆ, ಓದ್ತಾ ಇದ್ರು ಪೂಜೆ, ನಲೀತಾ ಇದ್ರು ಪೂಜೆ, ಆಡ್ತಾ ಇದ್ರು ಪೂಜೆ, ಜಗಳ ಆಡ್ತಿದ್ರು ಪೂಜೆನೆ. ಆದ್ರೆ ನಮ್ಗೆ ಜಗಳ ಆಡುವಾಗ ಪೂಜೆ ನೆನಪಾಗ್ಬೇಕು ಅಷ್ಟೇ. ಮೈ ಮರೆತು ಯಾವ್ದ್ರ ಮೇಲೂ ಕೋಪ ಮಾಡ್ಕೊಂಡು ನಾವು ಅಸ್ತಿತ್ವವನ್ನು ಮರೆತು ಬಿಟ್ರೆ ಆವಾಗ ನಮ್ಮ ಬದುಕಿಗೆ ತಾನೇ ಅದು ಹೊಳ್ಳಿ ಇಡುತ್ತಾ ಹೋಗುತ್ತೆ. ಆ ಆ ಹಾನಿ ಆಗುದಕ್ಕೇನೆ ಮೈ ಮರೆವು ಬರುದು ನಮ್ಗೆ. ಮೈ ಮರೆವು ಯಾಕೆ ಬರುತ್ತೆ ಅಂದ್ರೆ ನಮ್ಮನ್ನ ಈಗ ಇರುವ ಸುಖದ ಸ್ಥಿತಿಯಿಂದ ತಪ್ಪಿಸುವುದೇ ಅದರ ಉದ್ದೇಶ ಇರುತ್ತೆ. ಅದಕ್ಕೆ ನಾವು ಬಲಿಯಾದ್ರೆ ಅದು ಯಶಸ್ವಿ ಆಗುತ್ತೆ. ನಾವು ಅದಕ್ಕೆ ಬಲಿಯಾಗದೆ ಸ್ವಲ್ಪ ತಾಳ್ಮೆಯಿಂದ ಗಮನಿಸಿದ್ರೆ ಅದು ಅದರ ಕೈಗೆ ನಾವು ಸೋಲುವುದಿಲ್ಲ, ಅದರ ಕೈಯಲ್ಲಿ ನಾವು ಸೋಲದೆ ನಿಜವಾದ ಗುರಿಯನ್ನ ತಲುಪುವುದು ಸಾಧ್ಯ ಆಗುತ್ತೆ. ಹಾಗಾಗಿ ಭಗವಂತನಿಗಾಗಿ ಕರ್ಮ ಮಾಡು, ತದರ್ಥಂ ಕರ್ಮ. ತುಂಬಾ ಎಷ್ಟು ಚಂದದ ಶಬ್ದ ತದರ್ಥಂ. ಇಷ್ಟು ಕೃಷ್ಣ ಕಾಳಜಿ ತೋರಿಸ್ತಾನೆ ಅಂದ್ರೆ ನೀನ್ ಟೆನ್ಷನ್ ಮಾಡ್ಕೋಬೇಡ, ಒದ್ದಾಡ್ಬೇಡ, ಅವನಿಗೋಸ್ಕರ ಅಂತ ಏನೇ ಕೆಲಸ ಮಾಡು. ನೀನ್ ಕೆಲಸ ಮಾಡುವಾಗ ಇದು ಆ ದೇವ್ರಿಗೆ ಸಂಬಂಧ ಪಡುತ್ತೆ, ಇದು ದೇವ್ರಿಗೆ ಸಂಬಂಧ ಪಡಲ್ಲ ಅನ್ನುವುದೆಲ್ಲ ನಮ್ಮ ಕಲ್ಪನೆ ಹೊರತು ಹ್ಮ್ ಕೃಷ್ಣ ಹಾಗೆ ಅದನ್ನ ನನ್ಗೆ ಸಂಬಂಧ ಪಡದ ಕರ್ಮ ಏನೋ ಮಾಡ್ತಿದ್ದಾನೆ ಇವನು ಅಂತ ಯಾವತ್ತೂ ಅನ್ಕೊಳ್ಳಲ್ಲ. ಯಾವುದಾದ್ರೂ ಇನ್ನೊಬ್ಬರಿಗೆ ಹಾನಿ ಆಗುತ್ತೆ ಅಂದ್ರೆ ಅದು ಅಲ್ಲಿರುವ ದೇವರನ್ನ ನಾವು ವಿರೋಧಿಸ್ತಾ ಇದ್ದೇವೆ ಅಂತ ಅರ್ಥ. ಯಾವುದಕ್ಕಾದ್ರೂ ನಾವು ತೊಂದರೆ ಕೊಡ್ತಾ ಇದ್ದೇವೆ ಅಂದ್ರೆ ಅಲ್ಲಿಯ ಭಗವದ್ ರೂಪವನ್ನು ನಾವು ನಿರಾಕರಿಸ್ತಾ ಇದ್ದೇವೆ ಅಂತ ಅರ್ಥ. ಇದು ನಮಗೆ ತಲೆ ಇದ್ರೆ ಆ ಕರ್ಮಗಳು ಆಗೋದೇ ಕಮ್ಮಿ ಆಗುತ್ತೆ. ಅದು ಯಜ್ಞ ಅಂತ ಕಲ್ಪಿಸಿಕೊಳ್ಳಿಕ್ಕೆ ಹೋಗುದೇ ಇಲ್ಲ ನಾವು. ಅಂತ ಯಜ್ಞದಿಂದ ಹಿಂದಕ್ಕೆ ಸರಿತೇವೆ ನಾವು. ಸರಿ, ಆಚಾರ್ಯರ ಭಾವ ಏನಿದೆ ಈ ಪದ್ಯಕ್ಕೆ ಭಾಷ್ಯದಲ್ಲಿ? ಕರ್ಮಣ ಬದ್ಧತೆ ಜಂತುಹು ಇತಿ ಕರ್ಮಬಂಧಕಂ ಸ್ಮೃತಂ. ಲೋಕದಲ್ಲಿ ಬಹಳ ಪ್ರಸಿದ್ಧವಾದ ಮಾತು ಕರ್ಮಣ ಬದ್ಧತೆ ಜಂತುಹು. ಹಿಂದೆ ಬಂತಲ್ಲ, ಆ ಚತುರ್ದಶಮಾದ್ ವರ್ಷಾತ್, ಒಬ್ಬ ಮನುಷ್ಯ ಆ ಮಿನಿಮಮ್ ಹತ್ತು ಜನ್ಮಕ್ಕಾಗುವಷ್ಟು ಕರ್ಮ ಮಾಡ್ತಾನೆ ಅಂತ ನಾವು ನೋಡಿದ್ವಿ. ಆ ಒಂದು ಜನ್ಮ ಅಂತ ಅನ್ನೋದು ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ಯಯಂ ಇತ್ಯಾದಿ ಅನೇಕ ಮಾತುಗಳು ಬೇರೆ ಕಡೆನೂ ಬಂದಿದೆ. ಇಲ್ಲಿಯೂ ಕೂಡ ಕರ್ಮದ ಬಂಧನ ಶಕ್ತಿ ಹೇಗಿದೆ ಅಂತ ಅನ್ನೋದನ್ನು ಹೇಳಿದ್ದಾರೆ. ಕರ್ಮಣ ಕರ್ಮದಿಂದ ಜಂತು ಬದ್ಧತೆ, ಜೀವನು ಬದ್ಧನಾಗ್ತಾನೆ, ಸೆರೆ ಆಗ್ತಾನೆ ಅಂತ ಹೇಳಿದಾರಲ್ವಾ ಅನ್ನುವ ಸಂದೇಹಕ್ಕೆ ಕರ್ಮ ಅನ್ನೋದು ಎಲ್ಲಾ ಕಾಲದಲ್ಲೂ ನಮ್ಮನ್ನ ಕಟ್ಟಿ ಹಾಕತ್ತಲ್ವಾ ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಕೃಷ್ಣ ಈ ಸಂದಾ ಸಮಾಧಾನವನ್ನ ಹೇಳಿದ್ದು. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನಃ. ಯಜ್ಞಾರ್ಥಾತ್ ಇತಿ ಕರ್ಮ ಬಂಧನಂ ಯಸ್ಯ ಲೋಕಸ್ಯ ಸಹ ಕರ್ಮ ಬಂಧನಃ. ಯಾರಿಗೆ ಕರ್ಮ ಬಂಧನವೋ ಆ ಲೋಕ ಕರ್ಮ ಬಂಧನ ಅಂತ. ಲೋಕಕ್ಕೆ ಲೋಕ ಅಂದ್ರೆ ಜನ ಅಂತ ಅರ್ಥ, ಸಮಗ್ರ. ಕರ್ಮ ಯಾರಿಗೆ ಬಂಧನವೋ ಅವನು ಕರ್ಮ ಬಂಧನ ಅಂದ್ರೆ ಸಮಸ್ತ ಲೋಕ. ಯಜ್ಞ ಅಂದ್ರೆ ಯಜ್ಞಾರ್ಥಾತ್ ಅಂತ ಶಬ್ದ ಬಂತು. ನಾನು ಬಿಡಿಸಿ ಹೇಳಲಿಕ್ಕೆ ಹೋಗ್ಲಿಲ್ಲ. ಭಗವಂತನಿಗಾಗಿ ಅನ್ನೋ ಶಬ್ದವನ್ನು ಎಲ್ಲಿಂದ ಬಂತು ಅಂತ ನಿಮಗೊಂದು ಡೌಟ್ ಬರ್ಬೋದು. ಯಜ್ಞಾರ್ಥಾತ್ ಯಜ್ಞಾರ್ಥ ಅಂತಿದೆ ಹೊರತು ಭಗವಂತನಿಗಾಗಿ ಅಂತ ಎಲ್ಲಿದೆ ಅಂತ. ಅದಕ್ಕೆ ಆಚಾರ್ಯರು ಸರಳ ಮಾಡಿಬಿಟ್ರು. ಯಜ್ಞೋ ವೈ ವಿಷ್ಣು ಅಂತಾನೆ ವೇದಗಳಲ್ಲಿ ಮಾತು. ಅದಕ್ಕೆ ಆಚಾರ್ಯರು ಹೇಳಿದ್ರು ಯಜ್ಞೋ ವಿಷ್ಣು, ಯಜ್ಞೋ ವೈ ವಿಷ್ಣು ಅಂತ ವೇದದ ಮಾತು. ಯಜ್ಞೋ ವಿಷ್ಣು ಯಜ್ಞಾರ್ಥಂ ಸಂಗ್ರಹಿತಂ ಕರ್ಮನ ಬಂಧಕಂ ಇತ್ಯರ್ಥ. ಯಜ್ಞೋ ಯಜ್ಞಪತೇರ್ ಯಜ್ವಾ ಯಜ್ಞಾಂಗೋ ಯಜ್ಞವಾಹನ ಯಜ್ಞಭೃತ್ ಯಜ್ಞಕೃತ್ ಯಜ್ಞಿ ಯಜ್ಞಭುಗ್ ಯಜ್ಞ ಸಾಧನ ಯಜ್ಞಾಂತಕೃತ್ ಯಜ್ಞಗುಹ್ಯವನ್ನವನ್ನಾದ ಏವಚ ಅನ್ನುವಲ್ಲಿ ಎಷ್ಟು ಯಜ್ಞದ ಮುಖಗಳನ್ನೆಲ್ಲ ಭಗವಂತನಲ್ಲಿ ಸಮನ್ವಯ ಮಾಡಿ ಹೇಳುತ್ತಾರೆ. ಅದರಿಂದಾಗಿ ಯಜ್ಞೋ ವಿಷ್ಣು, ಯಜ್ಞ ಯಜ್ಞ ಅಂದ್ರೆ ವಿಷ್ಣುನೇ, ಯಜ್ಞಾರ್ಥಾತ್ ಅಂದ್ರೆ ವಿಷ್ಣುವಿಗಾಗಿ ಭಗವಂತನಿಗಾಗಿ ಸಂಘವನ್ನ ತೊರೆದು ಮಾಡಿದ ಕರ್ಮ ಬಂಧಕವಾಗದು, ಬಂಧಿಸಲಾರದು ಅಂತ ಅರ್ಥ. ಅದಕ್ಕಾಗಿ ಆ ಮುಂದಿನ ಶಬ್ದ ಬಳಸಿದ್ದು ಮುಕ್ತ ಸಂಘ ಸಮಾಚಾರ, ನಂಟು ತೊರೆದು ಮಾಡು. ಈ ಏನಕ್ಕೂ ಸಂಬಂಧ ಪಡದೆ ನಾವು ಏನು ಮಾಡ್ಲಿಕ್ಕಾಗಲ್ಲ. ನಮಗ್ ಸಂಬಂಧ ಇಲ್ಲ, ಫಲಕ್ ಸಂಬಂಧ ಇಲ್ಲ ಅಂತಂದ್ಮೇಲೆ ಭಗವಂತನಿಗಾದ್ರೂ ಸಂಬಂಧ ಬೇಕು. ಸಂಬಂಧ ಇಲ್ಲದೆ ಏನು ಮಾಡ್ಲಿಕ್ಕಾಗಲ್ಲ. ಯಾವುದನ್ನು ಒಂದು ಅಂಟಿಕೊಂಡೇ ಚಟುವಟಿಕೆಗಳು ನಡೀತಾವೆ. ಕಾಮಾನ್ಯ ಕಾಮಯತೆ ಇತಿ ಶ್ರುತಿಶ್ಚ. ಲೋಕದಲ್ಲಿ ಕಾಮನೆಗಳನ್ನು ಬಯಸುವವನು, ಅದು ಲೋಕದ ಸಹಜ ಸ್ವಭಾವ. ಬಯಕೆಗಳ ಬೆನ್ನ ಹಿಂದೆಯೇ ಕಾರ್ಯ ಕಾರ್ಯಗಳ ಸಾಗ ಸಾಗಾಟ ಅದು ಸಹಜ. ಅನಿಷ್ಟಮಿಷ್ಟಂ ಮಿಶ್ರಂಚ ಮುಂದೆ ಹದಿನೆಂಟನೆಯ ಅಧ್ಯಾಯದಲ್ಲಿ ಬರುತ್ತೆ. ಇಷ್ಟ ಅನಿಷ್ಟ ಮಿಶ್ರ ಮೂರು ರೀತಿಯಾದ ಕರ್ಮ ಫಲಗಳನ್ನು ಮನುಷ್ಯ ಪಡೀತಾನೆ ಅಂತ. ಅದು ಇಷ್ಟ, ಅದು ನೋಡಿ ಎಷ್ಟು ಚಂದ ಇದೆ. ಇಷ್ಟಂ ಅನಿಷ್ಟಂ ಮಿಶ್ರಂ. ಕೆಲವು ಇಷ್ಟ ಆಗುತ್ತೆ ನಮಗೆ ಫಲ, ಕೆಲವು ಇಷ್ಟನೇ ಆಗಲ್ಲ, ಕೆಲವು ಮಿಶ್ರ, ಸ್ವಲ್ಪ ಇಷ್ಟ ಆಯ್ತು ಸ್ವಲ್ಪ ಇಷ್ಟ ಆಗಲ್ಲ. ಇದು ಅನಿವಾರ್ಯ. ಫಲ ಇಲ್ಲದೆ ಫಲ ತಾನಾಗಿ ನಾವು ನೆನೆಸಿದ್ರು ಬರುತ್ತೆ, ನೆನೆಯದೇ ಇದ್ರು ಬರುತ್ತೆ. ಅದು ಬಂದೇ ಬರುವ ಆ ಪ್ರತಿಕ್ರಿಯೆ. ಕ್ರಿಯೆ ಒಂದು ಕ್ರಿಯೆ ಆದ್ಮೇಲೆ ಅದಕ್ಕೊಂದು ಪ್ರತಿಕ್ರಿಯೆ ಬರಲೇಬೇಕು. ಚೆಂಡು ಗೋಡೆಗೆ ಹೊಡೆದ ಮೇಲೆ ಅದು ವಾಪಸ್ ಹೊಡಿಲೇಬೇಕು. ಚೆಂಡು ಹೊಡೆದದ್ದು ಗೋಡೆಗೆ ಅಂಟ್ಕೊಳ್ಳೋದು ಅನ್ನೋ ಕ್ರಮವೇ ಇಲ್ಲ ಪ್ರಕೃತಿಯಲ್ಲಿ. ಏನ್ ಮಾಡಿದ್ರು ಅದು ಪ್ರತಿ ಪ್ರತಿಫಲ ಕೊಟ್ಟೇ ಕೊಡುತ್ತೆ. ನಾವ್ ಇಂಥದ್ ಬೇಕು ಅಂತ ಮಾಡಿದಾಗ ಚೆಂಡು ಎಸೆದ ದಿಕ್ಕಿನಲ್ಲಿ ಗೋಡೆಯಲ್ಲಿ ಒಂಚೂರು ಏರು ತಗ್ಗಿದ್ರೆ ನಾವ್ ಅನ್ಕೊಂಡ ಹಾಗೆ ನಮ್ ಕೈಗೆ ಬರಲ್ಲ, ಅದು ಇನ್ನೆಲ್ಲೋ ಹೋಗುತ್ತೆ. ನಾವ್ ಅನ್ಕೋತೇವೆ ನಾವ್ ಮಾಡಿದ ಕರ್ಮ ನಮ್ಗ್ ಸಿಗ್ಲಿಲ್ಲ ಅಂತ. ಆದ್ರೆ ಇನ್ನೊಬ್ಬ ಆಚೆಯಿಂದ ಎಸಿತಾ ಇರ್ತಾನೆ, ಅವನು ಎಸ್ತದ್ದು ನಮ್ಗ್ ಸಿಗುತ್ತೆ. ನಮ್ಗೆ ಎಲ್ಲಿಂದ ಬಂತು ಅಂತ ಗೊತ್ತಾಗ್ಲಿಲ್ಲ. ನಮ್ದು ನಾವ್ ಎಸ್ತಿದ್ದು ನಮ್ ಕೈಗೆ ಸಿಗ್ಲಿಲ್ಲ, ಇನ್ನೊಬ್ಬ ಎಸಿದ್ ಎಸ್ತಿದ್ದು ಯಾರು ಎಸ್ತಿದ್ದು ಅಂತ ಗೊತ್ತಿಲ್ಲ, ಅದು ನಮ್ ಕೈಗೆ ಕರ್ಮ ಫಲ ಬಂದು ಕೂತಿದೆ. ನಾವು ಬಂದಾಗ ಅದನ್ನು ಬಹಳ ಜಾಗೃತಿಯಿಂದ ಲಾಭ ಲಾಭ ಅನ್ಕೊಂಡು ಹೇಳದಂತೆ ಅದನ್ನು ಒಳಗಿಟ್ಕೊಳ್ಳುವ ಪ್ರಯತ್ನ ಮಾಡ್ತೇವೆ. ನಮ್ ಕೈಯಲ್ಲಿ ಹೋಗಿದ್ರ ಬಗ್ಗೆ ಮಾತ್ರ ಬಹಳ ಬೇಜಾರು ಮಾಡ್ಕೊಂಡು ಎಲ್ರ ಹತ್ರ ಹೇಳ್ಕೊಂಡು ತಿರುಗ್ತೇವೆ, ನಾನು ಎಷ್ಟು ಕಷ್ಟಪಟ್ಟು ಎಸ್ತಿದ್ದೆ ಅದನ್ನ ಕೈಗೆ ಸಿಗದ ಹಾಗೆ ಹೇಳ್ಕೊಂಡು ಹೋಯ್ತು ಅಂತ. ಆದ್ರೆ ಅದು ಇನ್ನೊಂದ್ ಕಡೆ ಹೊಡೆದು ಬೆನ್ನಿಗೆ ತಾಗಿರುತ್ತೆ, ನಮ್ಗೆ ಅದು ನಮ್ದು ಅಂತ ಗೊತ್ತಾಗದೆ ಅದು ತಾಗಿತ್ತು ಅಂತ ಸುಮ್ಮನಾಗ್ಬಿಡ್ತೇವೆ. ವಸ್ತುತಃ ಅದು ನಮ್ಗೆ ಬಂದು ಹೋಗಿ ಆಗಿದೆ. ಹಾಗೆ ಆ ಈ ಕರ್ಮಗಳನ್ನ ಅಂಟಿಕೊಳ್ಳದೆ ಈ ಕರ್ಮಗಳನ್ನ ಶ್ರದ್ಧೆಯಿಂದ ಮಾಡುವವನು ಏತಾನ್ಯಪಿತ ಕರ್ಮಾಣಿ ಅಂತ ಮತ್ತೆ ಮುಂದೆ ಅದೇ ಮಾತು ಮುಂದುವರೆದು ಮುಂದುವರೆದು ಆ ಅದರ ಒಟ್ಟು ತಾತ್ಪರ್ಯ ಏನು? ತಸ್ಮಾತ್ ನೇಷ್ ನೇಷ್ಟಿಯಾಜುಕಾ ಸ್ಯಾತ್, ಇದು ವೇದದ ಮಾತು. ಅದರಿಂದಾಗಿ ಬಯಕೆಗಳ ಬೆನ್ನು ಹತ್ತಿ ಯಾವತ್ತೂ ಆರಾಧನೆ ಅನ್ನೋದನ್ನ ಮಾಡಬೇಡ. ಬಯಕೆಗಳ ಬೆನ್ನು ಹತ್ತಿದ್ರೆ ಅದು ಸಿಗುವುದೋ ಸಿಗುವುದಿಲ್ವೋ ಅನ್ನೋ ನಮ್ಗೆ ಅದರ ವ್ಯವಸ್ಥೆ ಗೊತ್ತಿಲ್ಲ. ಆದ್ರಿಂದಾಗಿ ನಮಗೆ ದುಃಖವೇ ಆಗುತ್ತೆ. ಬಂತ ಸಂತೋಷ, ಬರ್ಲಿಲ್ವಾ ಸಂತೋಷ, ಎರಡನ್ನು ಅಷ್ಟೇ ಸಂತೋಷದಿಂದ ಸ್ವೀಕರಿಸುವಷ್ಟು ನಾವು ನಿರ್ಲಿಪ್ತರಾದರೆ ಬಂದದ್ದು ಸಹಜವಾಗಿಯೇ ನಮ್ಮನ್ನ ಮತ್ತಷ್ಟು ಕಾರ್ಯ ಪ್ರವೃತ್ತಿಯಲ್ಲಿ ಮುಂದುವರಿಯುವುದಕ್ಕೆ ಶಕ್ತಿಯನ್ನು ತುಂಬುತ್ತೆ. ಈ ಎರಡೂ ವಿಶೇಷಣ ವಚನಗಳ ವಿಶೇಷಣಗಳ ಬಗ್ಗೆ ನಾವು ಗಮನ ಹರಿಸಿದ್ರೆ ತುಂಬಾ ಅಗತ್ಯ ಇದ್ದ ವಿಷಯಗಳನ್ನೇ ಅದು ಹೇಳುತ್ತೆ. ವಿಶೇಷ ವಚನತ್ವೇಪಿ ವ್ಯಸನತ್ವೇ ಸಮೇಪಿ ವಿಷಣ ವಿಶೇಷಣಂ ಪರಿಶಿಷ್ಯತೆ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಅನ್ನುವ ಮಾತು ನಮಗೆ ಅವನಿಗೋಸ್ಕರನೇ ಅನ್ನುವ ಎಚ್ಚರವನ್ನ ಕೊಟ್ಟದ್ರಿಂದಾಗಿ ಪರಮಾತ್ಮನ ಪರಮಾತ್ಮನಿಗಾಗಿ ಮಾಡುವುದು ಮುಖ್ಯ, ಮಾಡಲೇಬೇಕು ಅನ್ನುವುದು ಕೂಡ ಅಷ್ಟೇ ಮುಖ್ಯ. ಇದು ಎರಡನ್ನೂ ಕೂಡ ನಿರ್ಧರಿಸುವ ರೀತಿಯಲ್ಲಿ ಒಂದು ಇಷ್ಟ ಅನಿಷ್ಟ ಇತ್ಯಾದಿ ಫಲ ಸಿಗುತ್ತೆ ಅಂತ ಹೇಳಿದ್ರು, ಮತ್ತೊಂದ್ ಕಡೆ ಬಯಕೆಯನ್ನು ಹೊತ್ತು ಮಾಡಬಾರದು ಅಂತ ಹೇಳಿದ್ರು. ಬರತ್ತೆ, ಆದ್ರೆ ನೀನ್ ಬಯಕೆ ಹೊರಬೇಡ ಅಂದ್ರೆ ಏನ್ ಅರ್ಥ ಆಯ್ತು? ನಮಗೆ ನಾವು ಮಾಡುವ ಕರ್ಮಕ್ಕೆ ಬಲ ಗಟ್ಟಿ ಆಯ್ತು, ಬೇರೆಯವ್ರ ಹತ್ರ ಯಾರ ಹತ್ರ ಚಿಂತಿಸ್ಬೇಕಾಗಿಲ್ಲ, ಹೀಗ್ ಮಾಡ್ಲು ಹಾಗ್ ಮಾಡ್ಲು, ಅದನ್ನ ಮಾಡ್ಬೇಕಿತ್ತ ಬೇಡ್ವಾ, ಈ ಟೆನ್ಷನ್ ನಮಗೆ ಉಂಟಾಗುದಿಲ್ಲ. ಅದರಿಂದಾಗಿ ಭಗವಂತನನ್ನ ಮರೆತು ಮಾಡಿದಾಗ ನಾನೇ ಮಾಡಿದ್ದೇನೆ ಅನ್ನುವ ಅಹಂಕಾರ ಅದೇ ಗಂಟು, ಕರ್ಮ ಗಂಟಲ್ಲ. ನಮಗೊಂದು ತಪ್ಪು ಕಲ್ಪನೆ ಇದೆ, ಕರ್ಮ ಕರ್ಮ ಅನ್ನೋದು ನೋಡಿ ಬಂಧಕ ಅಂತ ಹೇಳಿದ್ದಾರೆ. ಲೋಕೋಯಂ ಕರ್ಮ ಬಂಧನ ಕದಾ ಅನ್ಯತ್ರ ಯಜ್ಞಾರ್ಥಾತ್ ಅನ್ಯತ್ರ, ದೇವ್ರು ಮಾಡ್ತಾ ಇದ್ದಾನೆ ಅನ್ನೋದನ್ನ ಬಿಟ್ಟು ನಾನ್ ಮಾಡ್ತಾ ಇದ್ದೇನೆ ಅಂತ ತಿಳ್ಕೊಂಡಾಗ ಮಾತ್ರ ಕರ್ಮ ಬಂಧನ. ಹಾಗಾದ್ರೆ ಕರ್ಮ ಬಂಧನ ಅಲ್ಲ, ಕರ್ಮದ ವ್ಯವಸ್ಥೆಯಲ್ಲಿ ನಾನು ಕರ್ಮ ಮಾಡ್ತಾ ಇದ್ದೇನೆ ಅನ್ನುವ ಆಲೋಚನೆ ಬಂಧಕ. ಇದನ್ನ ಬಿಡಬೇಕು. ನಾನು ಅನ್ನೋದು ಎಲ್ಲ ವಿಭಕ್ತಿಗಳ ವ್ಯವಸ್ಥೆಯ ಜೊತೆಗೆ ನಮ್ಮನ್ನು ಕಾಡ್ತಾ ಇರುತ್ತೆ. ನಾನು ಅನ್ಕೊಂಡದ್ದೇ ಸರಿ, ನಾನು ತಿಳ್ಕೊಂಡದ್ರಿಂದಾಗಿನೇ ಹೀಗಾಯ್ತು, ನನಗೆ ತಿಳಿಲಿಲ್ಲ ಅದ್ರಿಂದಾಗಿನೇ ಈ ಅವ್ಯವಸ್ಥೆ ಉಂಟಾಯ್ತು, ಏನೇನು ನಮ್ದೇ ಒಂದಿಷ್ಟು ದೊಡ್ಡ ಹುಚ್ಚು ಪ್ರಪಂಚ ಇದೆ. ಆಲೋಚನೆ ಮಾಡುದ್ರಲ್ಲಿ ನಾನು ನನ್ನದು ಅನ್ನೋ ವಿಭಕ್ತಿಗಳ ಸಾಮ್ರಾಜ್ಯದಲ್ಲಿ ಎಲ್ಲೋ ಕಳೆದೋಗಿರುತ್ತೇವೆ. ಅದಕ್ಕೆ ಕೃಷ್ಣ ಇಲ್ಲಿ ಹೇಳಿದ್ದೇನು ಅಂದ್ರೆ, ಅತ್ಯಂತ ಸರಳ. ಮಾಡಬಾರದ ಕರ್ಮ ಮಾಡಬೇಡ, ಮಾಡಬೇಕಾದ ಕರ್ಮ ಬಿಡಬೇಡ, ದೇವರನ್ನ ಮರೆತಂತೂ ಮಾಡ್ಲೇಬೇಡ, ಸ್ವಾರ್ಥಕ್ಕಾಗಿ ಮಾಡ್ಬೇಡ, ಸ್ವಂತಕ್ಕಾಗಿ ಮಾಡ್ಬೇಡ. ಮಾಡ್ತಾ ಇದ್ದಿ ಅಂತಂದ್ಮೇಲೆ ಅದೀಗ ಹೊಟ್ಟೆ ತುಂಬಿಸುತ್ತೆ ಅಂದ್ಮೇಲೆ ಚೆನ್ನಾಗಿ ಪ್ರೀತಿಸಿ ಮಾಡು. ಅದು ಇಷ್ಟ ಇಲ್ಲದೆ ಇದ್ರು ಕೂಡ ಅನಿವಾರ್ಯವಾಗಿ ಈಗ ನಿನ್ನನ್ನ ಅದು ಕರ್ಕೊಂಡು ಹೋಗುದು ಹೊಟ್ಟೆ ಪಾಡಿನ ಕಡೆಗೆ ಆದ್ರಿಂದ ಆ ಅಷ್ಟಕ್ಕೆ ಅದನ್ನ ಅಂಟಿಸಿಕೊಳ್ಬೇಡ ಅಂತ ಆಗ್ಲೇ ಹೇಳಿ ಆಗಿದೆ. ಅಷ್ಟಕ್ಕೆ ಮಾತ್ರ ಮಾಡ್ಬೇಕಾದ ವ್ಯವಸ್ಥೆಯಲ್ಲಿ ನಿನ್ನನ್ನ ನೆಚ್ಚಿ ಮಾಡು, ಅದು ಪರಮಾತ್ಮನ ಪ್ರೀತಿಯ ಪ್ರೀತಿಗಾಗಿ ಮಾಡು. ಆಗ ತತ್ಕರ್ಮ ಎನ್ನ ಬಂಧಾಯ. ಕರ್ಮ ಅನ್ನೋದಕ್ಕೊಂದು ವಿಶೇಷವಾದ ಅರ್ಥವನ್ನು ಬೇರೆ ಕಡೆ ಹೇಳಿದ್ದಾರೆ. ತತ್ಕರ್ಮ ಎನ್ನ ಬಂಧಾಯ, ಯಾವುದು ಕರ್ಮ ಅಂದ್ರೆ ಬಂಧಕ ಶಕ್ತಿಯ ಕೈಗೆ ಸಿಲುಕದಂತೆ ಮಾಡುವುದೇ ಕರ್ಮ. ಬಂಧನದ ಭಯಕ್ಕೆ ಒಳಗಾಗದಂತೆ, ಬೆಳಗ್ಗೆ ಮಾಡಿದ ಕರ್ಮ ಸಂ ಸಂಜೆ ನಮ್ಮನ್ನ ಜೈಲಲ್ಲಿಡುತ್ತೆ ಅನ್ನುವ ಭಯ ಉಂಟಾಗುತ್ತೆ ಅಂದ್ರೆ ಆ ಕರ್ಮ ಮಾಡಬೇಡ. ಅಂದ್ರೆ ಪ್ರಾಮಾಣಿಕವಾದ ಒಳ್ಳೆ ಕೆಲಸ ಮಾಡಿದಕ್ಕೆ ಜೈಲಿಗೆ ಹಾಕ್ತಾರೆ ಅಂದ್ರೆ ಅದು ಇಷ್ಟ. ಒಳ್ಳೆ ಉದ್ದೇಶದಿಂದ ನಾನು ಆ ತಪ್ಪು ಮಾಡಿದಾಗ ನನ್ನನ್ನ ಆಗೆಲ್ಲ ಜೈಲ್ ಬರುವಂತೆಲ್ಲ ಒಂದು ದೊಡ್ಡ ಚಳುವಳಿ, ದೇಶಕ್ಕೋಸ್ಕರ ನಾವು ಜೈಲಿಗೆ ಬೇಕಾದ್ರೂ ಹೋಗ್ತೇವೆ ಅಂತ. ಹಾಗೆಯೇ ನಮ್ಗೆ ನಿಶ್ಚಯ ಇದ್ರೆ, ಸ್ಪಷ್ಟ ಇದ್ರೆ, ನಾನ್ ಮಾಡುವ ಉದ್ದೇಶ ಏನು ಅನ್ನೋದು ಗೊತ್ತಿದ್ರೆ, ಆಗ ಎಲ್ಲಾ ಕರ್ಮಗಳು ಕೂಡ ಸಾತ್ವಿಕವಾಗಿ ಉಳಿಯುತ್ತೆ. ಆಚಾರ್ಯರು ಮತ್ತೆ ತಾತ್ಪರ್ಯದಲ್ಲಿ ಕೆಲವು ಸಂಗತಿಗಳನ್ನ ಹೇಳಿದ್ದಾರೆ. ಮತ್ತೆ ಅದರ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.